ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿವಿಧ ಗ್ರಾಮಗಳಲ್ಲಿ ಇಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಕಿರುಚಿತ್ರ ಪ್ರದರ್ಶನದ ಮೂಲಕ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಡ್ರೋನ್ ಕ್ಯಾಮೆರಾ ಮೂಲಕ ಬೆಳೆಗೆ ಔಷಧ ಸಿಂಪಡಣೆ ಕುರಿತು ಪ್ರಾತ್ಯಕ್ಷಿಕೆ ನಡೆಯಿತು. ನಂತರ ವಿಕಸಿತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಇದೇ ವೇಳೆ ಆರೋಗ್ಯ ತಪಾಸಣೆ ಶಿಬಿರ ನಡೆಯಿತು. ವಿವಿಧ ಇಲಾಖೆಗಳ ನೋಡೆಲ್ ಅಧಿಕಾರಿಗಳು ಭಾಗವಹಿಸಿದ್ದರು.
ಕೇಂದ್ರ ಸರ್ಕಾರದಿಂದ.
ದೂರದರ್ಶನದೊಂದಿಗೆ ಫಲಾನುಭವಿ ಲಕ್ಷ್ಮಮ್ಮ, ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಹಾಗೂ ಸ್ಟೌ ಪಡೆದಿದ್ದು, ಅಡುಗೆ ಮನೆಯ ಕೆಲಸ ಸುಲಭವಾಗಿದೆ ಎಂದರು.
ಆದ್ದರಿಂದ ನಾವು ಅಡುಗೆ ಮಾಡೋದು ತುಂಬ ತಾಪತ್ರ ಆಗಿತ್ತು. ನಮಗೆ ಉಜ್ವಲ ಸಿಲಿಂಡ್ರ್ ಕೊಟ್ಟಿರೋದು ನಮ್ಗೆ ತುಂಬ ಅನುಕೂಲ ಆಗ್ತಾಯಿದೆ. ಹೆಣ್ಮಕ್ಳಿಗೆ ತುಂಬ ಅನುಕೂಲ ಆಗ್ತಾಯಿದೆ. ಉಜ್ವಲ ಸ್ಕೀಮ್ 300 ರೂಪಾಯಿ ನಮ್ಮ ಅಕೌಂಟ್ಗೆ ಹಾಕ್ತಾ ಇದ್ದಾರೆ. ನಮಗೆಲ್ಲ ತುಂಬ ಅನುಕೂಲ ಆಗಿದೆ.
ಕೇಂದ್ರ ಸರ್ಕಾರ ಮಾತೃವಂದನಾ ಯೋಜನೆ ಅಡಿಯಲ್ಲಿ ನನಗೆ 5,000 ಅಮೌಂಟ್ ಬಂತು.
ಮತ್ತೊಬ್ಬ ಫಲಾನುಭವಿ ವನಜಾಕ್ಷಿ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯಡಿ ಉಚಿತ ಚಿಕಿತ್ಸೆ ಪಡೆದಿದ್ದು, ಪೌಷ್ಟಿಕ ಆಹಾರಕ್ಕೆ ಪ್ರೋತ್ಸಾಹಧನ ಪಡೆದಿದ್ದೇನೆ ಎಂದರು.
ಅದು ನಾನು ಮೊದಲನೇ ಪ್ರೆಗ್ನೆಂಟ್ ಆದಾಗ ನನಗೆ ತುಂಬ ಉಪಯುಕ್ತವಾಗಿದೆ. ಇನ್ನೂ ಬಡ ಮಹಿಳೆಯರಿಗೆ, ನಮ್ಮಂಥ ಬಡ ಮಹಿಳೆಯರಿಗೆ ಇನ್ನೂ ಅಮೌಂಟು ಸ್ವಲ್ಪ ಜಾಸ್ತಿ ಮಾಡಿದ್ರೆ ಅವ್ರಿಗೆ ಅನುಕೂಲವಾಗುತ್ತೆ. ಪೋಷಣ ಯೋಜನೆಯಲ್ಲಿ ತುಂಬ ಅನುಕೂಲವಾಗುತ್ತೆ. ಕಡಲೆ ಬೀಜ, ಕಡಲೆಕಾಳು ಅದೆಲ್ಲ ಕೊಟ್ಟು, ಸೊಪ್ಪು, ಮೊಟ್ಟೆ ಅದೆಲ್ಲ ಕೊಡ್ತಾರೆ. ಮಹಿಳೆಯರಿಗೆ ಇನ್ನೂ ತುಂಬ ಆರೋಗ್ಯ ಸುಧಾರಿಸುತ್ತದೆ.
ಕೇಂದ್ರ ಸರ್ಕಾರದಿಂದ ನಮಗೆ
ಮತ್ತೋರ್ವ ಫಲಾನುಭವಿ ಅಮರೇಂದ್ರ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯಿಂದ ಸಾಲ ಪಡೆದಿದ್ದು, ಅದನ್ನು ಕೃಷಿಗೆ ವಿನಿಯೋಗಿಸಲಾಗಿದೆ. ಇದರಿಂದ ಬಹಳ ಉಪಯೋಗವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಮೂರು ಕಂತಿಗೆ 6,000 ರೂಪಾಯಿ ಬಿಟ್ಟಿದ್ದಾರೆ. ಅದು ನಮ್ಮ ರೈತರಿಗೆ ಒಳ್ಳೆ ಅನುಕೂಲ ಐತೆ, ಒಳ್ಳೆ ಇದು ಮಾಡಿದ್ದಾರೆ ಮೋದಿಯವರು. ಆ 6,000 ರೂಪಾಯಿನ ನಾವು ವ್ಯವಸಾಯಕ್ಕೋ ಇಲ್ಲೋ ಇದು ಔಷಧಿಗೋ ಒಂದು 3 ಮೂಟೆ DAPಗೋ ಏನಕ್ಕೋ ಒಂದು ಬಳಸ್ಕೊತಾ ಇದ್ದೀವಿ. ಒಳ್ಳೆ ಅನುಕೂಲ ಐತೆ. ಸೆಂಟ್ರಲ್ಲಿ ಏನು ತೊಂದರೆ ಇಲ್ಲ, ನೇರವಾಗಿ ಅಕೌಂಟಿಗೆ ಬರ್ತಾ ಐತೆ. ಆ ಥರ ಆಗಿ ಒಳ್ಳೆ ಅನುಕೂಲ ಮಾಡಿದ್ದಾರೆ ಸರ್ ಪ್ರಧಾನಮಂತ್ರಿಯವರು.
ಅದರಲ್ಲಿ ಕೇಂದ್ರ ಸರ್ಕಾರದ ಗ್ಯಾರಂಟಿ ಮೋದಿ ಇದ್ರ ಕಡೆಯಿಂದ ಊರಲ್ಲಿ ಬಗ್ಗೆ ಆಗಲಿ ಇಲ್ಲ ಇದು ನರೇಗಾದ ಬಗ್ಗೆ ಕೆಲವೊಂದು ವಿಷಯಗಳು ತಿಳಿಸಿದ್ರು.
ಸುನಂದ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಿಂದ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ದೊರೆತಿದ್ದು, ಕೆಳವರ್ಗದ ಜನರಿಗೆ ಹೆಚ್ಚಿನ ಅನುಕೂಲವಾಗಿದೆ ಎಂದರು.
ಮತ್ತು ಹಾಗೆ ಆರೋಗ್ಯದ ಬಗ್ಗೆ ನಾವು ಯಾವ ರೀತಿ ಇದು ಮಾಡ್ಕೋಬೇಕು ಅಂತಲೂ ಸಹ ವೆಲ್ನ ಅಧಿಕಾರಿಗಳು ಬಂದು ನಮಗೆ ಎಲ್ಲ ಪೂರ್ತಿ ವಿಷಯಗಳನ್ನೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ವ್ಯಾನ್ ಸಹ ವಿಕಸಿತ ಸಂಕಲ್ಪ ಇದ್ರ ಬಗ್ಗೆ ವ್ಯಾನ್ ಸಹ ಬಂದಿತ್ತು. ಅದರಲ್ಲಿ ಒಂದು LCD ಒಂದು ಇದ್ರ ಬಗ್ಗೆ ನಮಗೆ ಕೆಲವೊಂದು ಚಿತ್ರಗಳನ್ನೆಲ್ಲ ತೋರಿಸಿದ್ರು. ಅದನ್ನೆಲ್ಲ ನೋಡಿ ನಮಗೆ ತುಂಬ ಖುಷಿ ಆಯಿತು.
ಸಂಸದ ಎಸ್ ಮುನಿಸ್ವಾಮಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಾರ್ವಜನಿಕರೊಂದಿಗೆ ಸಂವಾದ ನಡೆಸಿದರು.